ಸೊ ಇವತ್ತು ನಾವು ಹುಕ್ಕೇರಿ ಗ್ರಾಮದಾಗ ಅದೇವಿ. ಇಲ್ಲಿ ಎಲ್ಲಾರು ರೈತರ ಎಲ್ಲಾರು ಕೂಡಿನ ಪ್ರತಿಭಟನೆ ಮಾಡಕತ್ತಿದ್ದಾರೆ. ಬಟ್ ಯಾವ್ದೋ ರಾಜಕಾರಣಿಗಳು ಇನ್ನೂ ತನಕ ಇಲ್ಲಿ ಒಬ್ರು ಬಂದಿಲ್ಲ. ಆ, ಇವತ್ತಿಗೆ ಇದು ಆರನೇ ದಿನ ಐತಿ. ಗುಡ್ಲಾಪುರದಾಗನು ಇವತ್ತಿನ ತಾರೀಕನು ಪ್ರತಿಭಟನೆ ಮಾಡಿದರು. ಬಟ್ ಯಾರ್ದು ಏನು ರೆಸ್ಪಾನ್ಸ್ ಇಲ್ಲ ರಾಜಕಾರಣಿಗಳ್ದ. ನಾವು ಇವಾಗ ಅದೇವಿ ಹುಕ್ಕೇರಿದಾಗ ಸರ್ಕಲ್ದಾಗ ಅದೇವಿ. ಬಟ್ ಯಾರಂದ್ರೆ ಯಾರು ಬಂದಿಲ್ಲ. ಯಾರ್ಯಾರು ಬಂದಿದಾರ್ರಿ ರಾಜಕಾರಣಿಗಳ? ಯಾರೇ ಬಂದಿದಾರು?
ಯಾರು ಬಂದಿಲ್ರಿ ಅವ.
ಯಾರು ಬಂದಿರ್ಲಿಲ್ರಿ.
ಯಾರು ಬಂದಿಲ್ಲ, ಯಾರು ಬಂದಿಲ್ರಿ. ನಾವು ರೈತರು ಬಂದವ್ರು.
ರೈತರ ರೈತರ ಅಷ್ಟ ಅದಾರಿಲ್ಲ. ಯಾರು ಯಾರು ಒಬ್ರು ಪೊಲಿಟಿಷಿಯನ್ಸ್ ಇಲ್ಲ, ಯಾರೊಬ್ರು ಮೀಡಿಯಾದಾರನು ಇನ್ನೂ ತನಕ ಏನು ಕವರ್ ಮಾಡಿಲ್ಲ ಇಲ್ಲಿ. ನಿಮ್ಗೆ ಹೌದೌದು ಹೌದು ಹೌದ್ರಿ.
ಮೀಡಿಯಾದವ್ರು ಅಷ್ಟ ಅದಾರ್ರಿ.
ದೊಡ್ಡ ಮೀಡಿಯಾದವ್ರು ಬಿ ಯಾರು ಇಲ್ರಿ ಇಲ್ಲಿ.
ಹಾ, ಯಾರು
ದೊಡ್ಡ ಮೀಡಿಯಾದವ್ರು ಬಿ ಯಾರು ಇಲ್ಲ. ಅವರು ಬರ್ಬೇಕು, ಅವರು ನಮ್ಗೆ ಸಾಥ್ ಕೊಡ್ಬೇಕು.
ಟಿವಿ ನೈನ್ ದವ್ರು ಬಂದಾರ್ರಿ? ಯಾವ ಬೇರೆ ಮೀಡಿಯಾದವ್ರು ಬಂದಾರ್ರಿ?
ಅಷ್ಟ ಬಂದಾರ್ರಿ ಈಗ.
ಯಾರು ಬಂದಿಲ್ಲ.
ನಮ್ಮ ಲೋಕಲ್ ಕಾರ್ಯಕರ್ತರ ಅಷ್ಟ ಬಂದಾರ್ರಿ. ದೊಡ್ಡ ದೊಡ್ಡ ಮೀಡಿಯಾದವ್ರು ಬಿ ಬರ್ಬೇಕು, ಅವ್ರು ನಮಗೆ ಈಗ ಹೋರಾಟದಾಗ ಸಾಥ್ ಕೊಡ್ಬೇಕು.
ಹೌದು, ನಮ್ದು ಬೇಡಿಕೆ ನಮ್ದು ಬೇಡಿಕೆ ಒಂದ ಐತೆ. ಅದೇನಂತ ಅಂದ್ರ ಕಬ್ಬಿನ ರೇಟ್ ಮೂರ್ ಸಾವಿರದ ಐದ್ನೂರ್ ಮಾಡಕ್ ಬೇಕು. ಈಗ ಏನೈತಿ ಅದ್ ನಮಗ್ ಪುರೋಡ್ಸೋದಿಲ್ಲ. ಪುರೋಡ್ಸತೈತ್ರಿ ನಮ್ಗದ. ಎಷ್ಟ್ ಕಷ್ಟ ಇರ್ತೈತಿ ನಮ್ದು ಎಲ್ಲಾರ್ದು ರೈತರದ. ಬಟ್ ಯಾರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳನಿಲ್ಲ ಅದನ್ನ. ನಮ್ದು ಬೇಡಿಕೆ ಏನೈತಿ?
ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕ್ರಿ.
ಹೌದು.
ಹಾ, ಮೂರ್ ಸಾವಿರದ ಐದ್ನೂರು ಕಾರ್ಖಾನೆ ಚಾಲು ಅಂದ್ರೆ ಬಂದ್.
ಹೌದು, ಮೂರ್ ಸಾವಿರದ ಐದ್ನೂರ್ ರೂಪಾಯಿ ನಮಗ ನ್ಯಾಯ ಬೇಕು.
ಬಂದ್. ಚಾಲು ಅಂದ್ರೆ ಬಂದ್.
ಹೌದು, ಬೇರೆ ಕಡೆ ಎಲ್ಲ ನಮಗೆ ಎಷ್ಟ್ ಐತ್ರಿ?
ಬಂದ್ ಬಂದ್.
ಬೇರೆ ಕಡೆ ಬೇರೆ ರಾಜ್ಯದಾಗೆಲ್ಲ ಎಷ್ಟ್ ಐತ್ರಿ?
ನಾಲ್ಕು ಸಾವಿರ ಆರ್ನೂರು ಐತಿ.
ಹಾ, ಆದ್ರ ನಮ್ ಕರ್ನಾಟಕದವ್ರಿಗೆ ಎದಕ್ ನ್ಯಾಯ ಇಲ್ಲ?
ಇವ್ರ ಏನು ಉಪಯೋಗ ಇಲ್ರಿ ಇವ್ರ.
ಹೌದು.
ಎಲೆಕ್ಷನ್ ಬರ್ನ ಓಡಿ ಬರ್ತಾರ ಇಲ್ಲಿ.
ಹೌದು,
ಇಲ್ಲಿ ಬರೋಣ ಡೊಕ್ತಾರ ಅಲ್ಲಿ ಒಳಗ.
ಹೌದು,
ಮೂರ್ ಸಾವಿರ ಐದ್ನೂರು ಕೊಟ್ರೆ ಚಾಲು ಅಂದ್ರೆ ಕಾರ್ಖಾನೆ ಬಂದ್. ಹಾ ಹಾ, ಯಾರು ಇಲ್ಲ.
ಯಾರು ಇಲ್ಲ,
ಹಾ,
ಹೌದು. ರಾಜಕಾರಣಿಗಳು ಹೆಂಗಂತ ಅಂದ್ರ ಎಲೆಕ್ಷನ್ ಇದ್ದ ಎಲೆಕ್ಷನ್ ಇದ್ದ ಟೈಮ್ದಾಗ ಅಷ್ಟ ಬರ್ತಾರ, ಉಳ್ಕಿ ಟೈಮ್ದಾಗ ಯಾವ ರಾಜಕಾರಣಿ
ಸನಕ್ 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 ಆಗಂಗಿಲ್ಲ ಅವ್ರು.
ಹೌದು, ಮೊನ್ನೆ ಡಿ ಸಿ ಸಿ ಎಲೆಕ್ಷನ್ ಆಯ್ತು, ಯಾವ ಎಷ್ಟೆಲ್ಲ ಎಟ್ಟೆಲ್ಲ ರಂಪಾಟ್ ಮಾಡಿರ್ರಿ, ಬಟ್ ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ರೈತರು ಏನ್ ಮಾಡ್ಬೇಕ್ರಿ?
ಹೌದು, ರೈತರಂತ ಅಂದ್ರೆ ನೀವ್ ಏನ್ ತಿಳಿದಾರೆ? ಏನ ಮೂರ್ ನಾಲ್ಕ್ ದಿನ ಮಾಡಿ ಆಮೇಲೆ ವಾಪಸ್ ಹೋಗ್ಬಿಡ್ತಾರ ಅಂತ ತಿಳಿದಾರೆ. ಆದ್ರೆ ನಾವ್ ಹಂಗಿಲ್ಲ.
ಮಾತ್ ಸುಳ್ಳ್ರಿ ಅದು.
ಹಾ, ಆ ಮಾತಂತೂ ಸುಳ್ಳೈತಿ. ನಾವು ನಮಗ್ ನ್ಯಾಯ ಸಿಗೋ ತನಕ ನಾವ್ ಎಲ್ಲೂ ಹೋಗಂಗಿಲ್ಲ, ನಾವ್ ಇಲ್ಲೇ ಕುಂದಿರ್ತೇವಿ, ಪ್ರತಿಭಟನೆ ಮಾಡೇ ಮಾಡ್ತೀವಿ ನಮಗ್ ನ್ಯಾಯ ಸಿಗೋ ತನಕ. ಬರಬರ ಐತಿಲ್ರಿ?
ಬರಬರ ಐತಿ.
ಹೌದು, ಹೌದು ಹೌದು.
ಮಾತಾ ಇಲ್ರಿ ಅದನ್ನ. ವಾಟ ಹಿಂದ್ ತಕೊಳಂಗಿಲ್ರಿ ಅದನ್ನ.
ಮೂರ್ ಸಾವಿರ ಐದ್ನೂರು ಕೊಡೋಣ ಗಚ್ಚ ನೋಡ್ರಿ.
ಸರ್ಕಲ್
ಹಾ, ಗಚ್ಚ. ಹಾ,
ಮೂರ್ ಸಾವಿರ ಏನಾಯ್ತು? ಮೂರ್ ಸಾವಿರದ ಐದ್ನೂರ ಅಂತೂ ನಮಗ್ ಬೇಕಾ ಬೇಕು. ಇಲ್ಲ ಅಂತ ಅಂದ್ರೆ ನಾವು ಪ್ರತಿಭಟನೆ ಬಂದ್ ಮಾಡಂಗಿಲ್ಲ.
ಬಂದ್ ಕಾಯಂ ಚಾಲು ನನ್ನ ರೀ ಅದು.
ಹೌದು,
ಹಾ ಹಾ ಯಾವ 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 ಮಾತಾಡ್ ಮಾಡ್ಲ ಅವ್ರು.
ಹೌದು,
ಎಲ್ಲ ಬಸ್ ಸ್ಟ್ಯಾಂಡ್ ಬಂದ.
ಹೌದು, ಯಾವ್ದು ರಾಜಕಾರಣಿಗಳು ಇಲ್ಲಿ ತನಕ ಒಬ್ರು ಅಂದ್ರೆ ಯಾರು ಯಾರು ಬಂದಿಲ್ಲ ಇಲ್ಲಿ.
ಹಾ, ಯಾರು ಬರಂಗಿಲ್ಲ ಅವ್ರು.
ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದವ್ರು ನಮಗೆ ಅಷ್ಟು ನಮ್ಮ ನೀವು ಅಷ್ಟು ನಮ್ಗೆ ಬೆನ್ನಿಗಿದ್ರಿ, ಮತ್ತೆ ನಿಮ್ಮ ಬಿಟ್ರಿ ಬಾಕಿ ಏನು
ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಮೀಡಿಯಾ ಐತ್ರಲ್ಲ ಒಟ್ಟು ನಮ್ಗೆ ನಿಂತಿಲ್ರಿ ಮೇಡಮ್.
ಯಾರು?
ದೊಡ್ಡ ದೊಡ್ಡ ನ್ಯಾಷನಲೈಸ್ ಮೀಡಿಯಾದವರು ಮತ್ತೆ ಮೇನ್ ಸ್ಟ್ರೀಮ್ ಮೀಡಿಯಾದವರು, ಈ ಇದ್ರಿ ಸೋಷಿಯಲ್ ಮೀಡಿಯಾ ಮತ್ತೆ ಮತ್ತೊಂದು ಯಾವ್ದ್ರಿ ಪ್ರಿಂಟ್ ಮೀಡಿಯಾ, ಇವ್ರು ಯಾರು ನಮಗಿಲ್ರಿ.
ಹೌದೌದು.
ನ್ಯಾಷನಲ್ ಲೆವೆಲ್ ಮತ್ತೆ ಸ್ಟೇಟ್ ಲೆವೆಲ್ದಾಗ ಇವ್ರು ಏನು ಮೀಡಿಯಾ ಮತ್ತೆ ಪ್ರೆಸ್ ಅವ್ರು ಅದಾರಲ್ಲ, ಇವ್ರು ಯಾರು ನಮ್ಗೆ ಒಬ್ರಿಗೂ ಸಾಥ್ ಕೊಟ್ಟಿಲ್ರಿ. ಇವ್ರು ರಾಜಕಾರಣಿಗಳು ಗುಲಾಮಗಿರಿ ಮಾತ್ರ ಮಾಡ್ತಾರ್ರಿ ಇವ್ರು.
ಹೌದು, ಓಟ್ ಕೇಳಾಕ ಎಲ್ಲಾರು ಬರ್ತಾರೆ.
ಕೂಲಿ ಮಾಡೋರು, ಕಾರ್ಮಿಕರು,
ಯಾರ್ಯಾರೇ ಸಿನಿಮಾದವ್ರು ಬಂದ್ರ ಬೆನ್ನ ಹತ್ತಿ ಹೋಗ್ತಾರೋ ರೈತರು.
ಬಿಲ್ಡಿಂಗ್ ಕಟ್ಟೋರು, ಇವ್ರಿಗೆ ದುಡ್ದು ಅನ್ನ ಹಾಕುವಂತ ರೈತರಿಗೆ ಈ ಹರಾಮ್ಕೋರ್ ಸುಳಿ ಮಕ್ಕಳು ಇವ್ರು ಯಾರು ನಮ್ಗೆ ಸಾಥ್ ಕೊಟ್ಟಿಲ್ಲ.
ಸ್ಟ್ರೈಕ್ ನಡೀತಾರ, ಒಬ್ರು ಮೀಡಿಯಾದವ್ರು ಬರಂಗಿಲ್ಲ ಇಲ್ಲಿ.
ನಮಗೆ ಸಿಟ್ಟು ಬರ್ತೈತ್ರಿ ಮೇಡಮ್. ನಮ್ಮ ಹೊಟ್ಯಾಗ ಬೆಂಕಿ ಬರ್ತೈತ್ರಿ ಈಗ.
ಹೌದೌದು,
ಅದಕ್ಕೆ ಅದಕ್ಕೋಸ್ಕರ ರೀ ಇವತ್ತು ಮಾನ್ಯ ನಮ್ಮ ಕ- ನಮ್ಮ ಶಾ ನಮ್ಮ ಭಾಗದ ನಮ್ಮ ಕ್ಷೇತ್ರದ ಶಾಸಕರಾದಂಥವ್ರು ಇವ್ರ ಕೈಯಾಗ ಫ್ಯಾಕ್ಟ್ರಿ ಐತ್ರಿ ಮೇಡಮ್. ಸನ್ಮಾನ್ಯ ದಿವಂಗತ ಉಮೇಶ್ ಕತ್ತಿ ಅವ್ರ ಪುತ್ರ ನಿಖಿಲ್ ಕತ್ತಿ ಬರ್ಬೇಕ, ಸನ್ಮಾನ್ಯ ರಮೇಶ್ ಕತ್ತಿ ಬರ್ಬೇಕ್ರಿ ಇಲ್ಲಿ ಹಾ, ಇವ್ರೆಲ್ಲ
ಅವರು ಬಂದು ಮಾತಾಡ್ಬೇಕ್ರಿ. ಎಲ್ಲಾರು ಬರ್ಬೇಕ್ರಿ.
ಹೌದೌದು
ಬರ್ಬೇಕು. ಆ ನಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಸತೀಶಣ್ಣ ಜಾರಕಿಹೊಳಿ ಅವರು ಅವರು ಮುಖ್ಯವಾಗಿ ಅವರು ಬರ್ಬೇಕ್ರಿ. ಆ ನಂತರ ಈ ಚಲುವು ಚಲುವರಾಯ ಸ್ವಾಮಿ ಇದ್ದಾರಲ್ರಿ ಕೃಷಿ ಮಂತ್ರಿ, ಈ ಚಲುವು ಇವ ಇವ ನಮ್ಮಿಂದ ಹೋಟ್ ಹಾಕೊಂಡು ನಮ್ಮ ಹೋಟ್ ತಗೊಂಡು ನಮ್ಮದು ನಮ್ಮ ಬಡವರು ಹೆಡದ ಮೇಲೆ ರಾಜಕೀಯ ಮಾಡಿದಂಥ ಮನುಷ್ಯ ಇವ. ಇವ ಬರ್ಬೇಕ್ರಿ. ಯಾಮ ಇವ ಚಲುವು ಚಲುವರಾಯ ಸ್ವಾಮಿ ನೀ ಬರ್ಬೇಕಪ್ಪ, ನೀ ಎಲ್ಲಿದಿ ಎದ್ದು ಬಾ, ನಿನಗೆ ನಾವು ಇಲ್ಲಿಂದ ಕರೆ ಕೊಡ್ತೇವು.
ಹಾ, ಯಾವ್ದು ಬರಬೇಕು, ಬರ್ಬೇಕು.
ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರು ಬರ್ಬೇಕು. ನಮ್ಮ ಶಾಸಕ, ನಮ್ಮ ಭಾಗದ ಶಾಸಕ ನಿಖಿಲಣ್ಣ ಕತ್ತಿ ಎಲ್ಲಿದೆ ಬಾಪ? ಮನೆ ಹೇಳ್ತಿದ್ದೆ ನಾವು ರೈತರ ಮನೆಗೆ ರೈತರ ಮನೆ ರೈತರ ಮನೆಗೆ ದೀಪ ಹಚ್ಚಕ್ ಬರ್ತೇವು. ಯಾಕಂದ್ರೆ ಕೆ ಬಿ ಎಲೆಕ್ಷನ್ ಇತ್ತು ಅವಾಗ, ಕೆ ಬಿ ಎಲೆಕ್ಷನ್ ಇತ್ತು. ಏ ನನ್ನ ರೈತರು ಬಂದು ನನ್ನ ರೈತ ಬಂದು ಸಹೋದರ ಮಿತ್ರರೇ ನಿಮ್ಮ ಕೈ ಮುಗಿತೀನಿ, ಎಲ್ಲಾರು ಬರ್ರಿ, ನಿಮ್ಮ ಮನೆಗೆ ದೀಪ ಹಚ್ತೇವು ಅಂತ ಹೇಳಿ, ಮತ್ತೆ ನಿಮ್ಮ ಹೊಲಕ್ಕೆ ನೀರು ಹಾಸ್ತೀನಿ ಅಂತ ಹೇಳ್ದಿ, ನಿಮ್ಮ ಮನೆಗೆ ಶಗಣ ತೆಗಿದೆ ಅಂತ ಹೇಳ್ದಿ. ಎಲ್ಲಿದಿ ಎದ್ದು ಬಾಪ ಈಗ?
ಈಗ ನಮಗ ರೈತಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕು.
ಹಾ ಕರಿ ಕರಿ, ಏ ಕರಿಪಾ ಸಾವ್ಕಾರ ಕರಿ, ಎಲ್ಲಾರು ಕೂಡಿ ಕರ್ರಿ.
ಯಾರು ಯಾರು ಇಲ್ಲ.
ಒಟ್ಟ ಹಂಗಿಲ್ಲ.
ಬರ್ರೋ.
ಹಾ,
ನಮ್ಮ ಕೆ ಬಿ ಎಲೆಕ್ಷನ್ಕ ಬ್ಯಾರೆ ಕಡೆಂದ್ರ ಸಾವಿರಾರು ಜನರನ್ನ ತಂದ ಕಸಿಂದ ಇಲ್ಲಿ ಕೆ ಬಿ ಇಲೆಕ್ಷನ್ ಮಾಡ್ರು.
ಅದಕ್ಕೆ ನೀವು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೇವು, ನಾವು ರೊಚ್ಚಿಗಟ್ಟಿ ಹೇಳಾಕತ್ತೇವ್ರಿ, ನಿಮ್ ಕೈ ಹೇಳಾಕತ್ತೇವು.
ಈಗ ನಮ್ಮ ಶಾಸಕರ ಆಗಲಿ ಮತ್ತು ನಮ್ಮ ಉಸ್ತುವಾರಿ ಆಗಲಿ ಯಾರೂ ಬಂದಿಲ್ಲ.
ಹೌದೌದು.
ಅವ್ರು ಇವತ್ತು ನಾಲ್ಕು ಗಂಟೆ ಮಟ್ಟ ಅವ್ರಿಗೆ ಒಂದು ಟೈಮ್ ಕೊಡ್ತೇವು. ನಾಲ್ಕು ಗಂಟೆ ಒಳಗೆ ಬಂದಿದ್ದು ಇತ್ಯರ್ಥ ಮಾಡ್ಕೋಬೇಕು ಅವ್ರು. ಇಲ್ಲಾಂದ್ರೆ ಮುಂದೆ ಉಗ್ರ ಹೋರಾಟ ಭಾಳ ಕಠಿಣವಾಗಿ ಆಗ್ತೈತಿ. ಇವ್ರಿಗೆ ಎಚ್ಚರಿಕೆ ಕೊಡ್ತೇವೆ ನಾವು. ಉಸ್ತುವಾರಿ ಅವರು ಸಿ ಎಂ ಕನಸು ಕಾಣತ್ತಾರ, ಆದ್ರೆ ರೈತರ ತಲೆ ಮ್ಯಾಲ ಕಾಲಿಟ್ಟ ಸಿ ಎಂ ಕನಸು ಕಾಣೋದಿಲ್ಲ. ರೈತರ ನಿದ್ದೆ ಚೆನ್ನಾಗಿ ಮಾಡ್ಬೇಕು. ಅವಾಗ ನೀವು ಹೋಗಿ ಕಿಸಿಂದ ಸಿ ಎಂ ಆಗ್ರಿ, ಅದಕ್ಕೊಂದು ಇರ್ತೈತೆ. ನೀವು ಪ್ರಧಾನಮಂತ್ರಿ ಆಗೋ ಕ್ಯಾಂಡಿಡೇಟ್ ಆಗ್ರಿ, ನಾವು ನಿಮ್ಗೆ ಬ್ಯಾಡ ಅನ್ನತ್ತಿಲ್ಲ. ಆದ್ರೆ ರೈತರ ರೈತರ ತಲೆ ಮ್ಯಾಲ ಕಾಲಿಟ್ಟು ಯಾವುದು ಕೆಲಸ ಮಾಡಬೇಡ್ರಿ ದಯವಿಟ್ಟು.
ನಾವು ಗಡ್ಡಿ ನಾವು ದೇವ್ರು ಸರ್. ಆದ್ರೆ
ನಿಮ್ಮೆಲ್ಲರಿಗೂ ಒಂದ್ ಕ್ವಶನ್ ಐತ್ ನನಗ.
ಹಾ ಮೇಡಮ್,
ಈಗ ಕಾರ್ಖಾನೆಗಳು ಏನಾರೇ ರಾಜಕಾರಣಿಗಳು ಇರ್ತಿರ್ಲಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಪರಿಹಾರ ಆಗ್ತಿತ್ತಿಲ್ರಿ ಅದು?
ನಾವು ರೈತರ ಆಗ್ರಿ.
ಆಗ್ತೈತ್, ಹೌದಿಲ್ರಿ?
ಈ ರಾಜಕಾರಣಿಗಳು ಅದಾರಣ
ಹೌದಿಲ್ಲ?
ರಾಜಕಾರಣಿ
ಅಂತಲೇ ಅದಾಗೋತ್ರಿ ಈಗ. ಹಾ, ಅವ್ರು ಬರ್ಬೇಕು.
ಆಗುವತ ನಂದು ಅದೇ ಪ್ರಶ್ನೆ ಐತೆ.
ಫ್ಯಾಕ್ಟ್ರಿ ಇದ್ದದ ಎಮ್ ಎಲ್ ಎ ಎಂ ಪಿಗಳು ಅಲ್ಲಿ ಹೋಗಿ ಗುರ್ಲಾಪುರಕ್ಕೆ ಭೇಟಿ ಆಗದಾರ್ರಿ.
ಮೇಡಮ್ರ ಮೇಡಮ್ರ ರಾಜ್
ಏನ್ರಿ, ಇದ್ದವ್ರ ಫ್ಯಾಕ್ಟ್ರಿ ಇದ್ದವ್ರು ಬಂದು ಭೇಟಿ ಆಗ್ಬೇಕ್ರಲ್ಲ ಅಲ್ಲಿ.
ಹೌದು ಹೌದು
ಅವರು ಬ ಇದ್ದವ್ರು ಬಂದು ಭೇಟಿ ಆದ್ರನ ಇದು ಸಾಲ್ವ್ ಆಗುದ, ಇಲ್ಲಾಂದ್ರೆ ಹೆಂಗ ಆಗುದ್ರಿ ಇದು?
ಮೇಡಮ್ರ ರಾಜಕಾರಣಿಗಳದ ಫ್ಯಾಕ್ಟ್ರಿ ಜರ ನಮ್ಮ ಜಿಲ್ಲಾದಾಗ ಇರ್ತಿರ್ಕಿಲ್ಲ ಅಂದ್ರೆ ಇವತ್ತಿಗೆ ರೈತರ ಇವತ್ ಇವತ್ತಿಗೆ ರೈತರಿಗೆ ನಾಲ್ಕು ಸಾವಿರ ಬಿಲ್ ಕೊಡ ಅಂದ ಕಸಿಂದ ಇದ ರಾಜಕಾರಣಿಗಳು ಬಂದ ಕಸಿಂದ ಮೀಡಿಯಾ ಮುಖಾಂತರ ತಿಳಿಸ್ತಿದ್ರು ಮೇಡಮ್.
ಆಗ್ತಿತ್ರಿ ಅದು. ಹೌದೌದು,
ಇವತ್ತೆಲ್ಲ ಅವ್ರದ ರಾಜಕಾರಣಿಗಳದನ ಫ್ಯಾಕ್ಟ್ರಿಗಳದಾವಣತ್ಲೆ ಒಂದ ಬೆಕ್ಕ ಹೆಂಗ ಅಡ್ಕೊಂಡ್ ಕುಣ್ತೈತಿರಲ್ಲ,
ಯಾರು ಬರಂಗಿಲ್ಲ.
ಹಾ,
ಆ ಇಲಿ ಹಿಡ್ಯಾಕ ಹಂಗ ಅಡ್ಕೊಂಡ್ ಕೂತಾರ. ಆದ್ರೆ ಈ ಇಲಿಗಳು ಯಾವತ್ತು ರೈತರು ನಿಮ್ಮ ಕೈಯಾಗ ಸಿಗುದಿಲ್ಲ. ನೀವು ಅದನ್ನೊಂದು ತಲೆಯಾಗ ಇಟ್ಕೋಬೇಕ್ರಿ ನೀವು.
ಸಿಗೋದಿಲ್ಲ ಸಿಗೋದಿಲ್ಲ ಸಿಗೋದಿಲ್ಲ.
ಹೇಳ್ತಾವು.
ಈ ಸರ್ಕಾರ ಒಂದ್ ರೈತರದ ಸಂಘಟನೆ ಅಂದ್ರೆ ಸರ್ಕಾರ ಪತನ ಮಾಡಿದ ರೈತರವ್ರ ನಿಮ್ಮದು ಪತನ ಮಾಡೋದೇನೇನು ಭಾಳ ನಮಗ ಇದ ಇಲ್ಲ.
ಎಲ್ಲಿ ಅನೇಕದವ್ರ ದಿವಸ ಅವ.
ಹಾ, ಇದನ್ನ ವಿಚಾರ ಮಾಡ್ಬೇಕು ನೀವು. ವಿಚಾರ ಮಾಡಿ ಕಸಿಂದ ನಿರ್ಧಾರ ತಗೋರಿ. ನಿಮ್ಮತ್ತ ನಿಮ್ಮದ ಫ್ಯಾಕ್ಟ್ರಿದ ಒಂದು ಯೂನಿಯನ್ ಐತೆ, ಆ ಯೂನಿಯನ್ ಹೋದ ಕಸಿಂದ ರೈತರು ಇದಕ್ಕೆ ಕಟ್ರಿ, ಅದನ್ನ ಇದಕ್ಕ ಯಾವ್ದಕ್ಕಾರೆ ರೈತರು ಇದಕ್ಕೆ ಕಟ್ರಿ ನಿಮ್ಮ ಯೂನಿಯನ್. ಇಂಥ ಯೂನಿಯನ್ಗಳು ಭಾಳ ಬಾದ ಇದಾವ, ಯೂನಿಯನ್ ಬಿಟ್ಟು ಕಸಿಂದ ಹೊರಗೆ ಬರ್ರಿ.
ಕಟ್ರಿ ಕಟ್ರಿ,
ಪ್ರಭಾಕರ್ ಕೋರೆ ಅವರ ಯೂನಿಯನ್ ಲೀಡರ್ ಅದಾರ. ಪ್ರಭಾಕರ್ ಕೋರೆ ಅವರ ಇನ್ನೊಮ್ಮೆ ಹುಕ್ಕೇರಿ ತಾಲೂಕದಾಗ ನೀವು ಕಾಲಿಟ್ರ ಬ್ಯಾರೆ ಐತೆ ಅದು ಗದಲ್. ಹ್ಮ್
ಬ್ಯಾರೇನ ಐತಿ.
ಸಣ್ಣ ಸಣ್ಣ ಹೋಟೆಲ್ದಾಗ ಪ್ರಜಾ ಜನಪ್ರತಿನಿಧಿಗಳು
ಅಂಬರೀಶ್ ಬಣ್ಣಕೋಳ್ ಮದೇಳಿ.
ಜ ಸಣ್ಣ ಸಣ್ಣ ಹೋಟೆಲ್ದಾಗ ಜನಪ್ರತಿನಿಧಿಗಳು ಹೊಲ್ಸ್ಕೊಳಕ, ಚಾ ಕುಡಿಯಾಕ ಮಂದಿ ಹೊಲ್ಸ್ಕೊಳಕ ಮಾಡ್ತಾರೋ, ಮಿಶಿ ತುರುವಾಕ ಮಾಡ್ತಾರೋ. ಇಲ್ಲಿ ಬಂದ ರೈತರ ಕಷ್ಟ ಇವ್ರ ಕಣ್ಣಿಗೆ ಕಾಣಾನ ಇಲ್ಲ ಅದು. ಹಾಂ, ಅವ್ರು ಬರೋತನ ಇದು ನಿರ್ತ ಇದು ರೇಟ್ ಫಿಕ್ಸ್ ಆಗೋತನ ನಾವು ಹೋರಾಟ ನಿಂತು ನಿಲ್ಸೋದಿಲ್ಲ. ಹಾಂ, ಗಚ್ಚಿ ಆಗೋದ್ರಿ ಇದು. ಇನ್ನ ಇನ್ನ ಮುಂದೆ ಜೋರ್ ಆಗೋದು ಅನ್ನೋದು.
ಅಹೋ ಇದು ಅಹೋರಾತ್ರಿ ಹೋರಾಟ ಮಾಡಕ್ ನಾವು ಏನ್ ಸರಿಯಾಗಿಲ್ರಿ ಮೇಡಮ್.
ಇದು ಇದು ನಿರ್ಧಾರ ಗಚ್ಚ.
ಇದ್ರಾಗ ಎರಡು ಮಾತಲ್ರಿ ಮತ್ತೆ ದಯವಿಟ್ಟು.
ಬರ ಬರ ಬರ.
ಮತ್ ಮನೆ ಎಲೆಕ್ಷನ್ದಾಗ ಮತ್ ಮನೆ ಮನೆಗೆ ಬರದ್ರು,
ಮತ್ತೊಂದ್ರಿ
ಹೌದು ಹೌದು, ಇಲೆಕ್ಷನ್
ಎಲೆಕ್ಷನ್ದಾಗ ಮನೆ ಮನೆಗೆ ಬರದ್ರು.
ಮತ್ತೊಂದ್ರಿ ಮೇಡಮ್, ಮತ್ತೊಂದ್ರಿ ಒಂದ್ ಒಂದ್ ಒಂದ್
ಟೈಮ್ದಾಗ. ಹಾ,
ಮತ್ತೊಂದ್ರಿ ನಮ್ಮ ಈ ಈ ಎಲ್ಲಾ ವೀಕ್ಷಕರಿಗೆ ಮತ್ತೆ ಈ ಕಾರ್ಯಕ್ರಮಗಳನ್ನ ಕೂತ್ಕೊಂಡು ಮನ್ಯಾಗ ಕೂತಂದ್ ಕೂತು ನೋಡುವಂತ ಎಲ್ಲಾ ವೀಕ್ಷಕರಿಗೆ, ಎಲ್ಲಾ ನಮ್ಮ ರೈತ ಬಾಂಧವರಿಗೆ, ಮತ್ತೆ ಇಡೀ ನಮ್ಮ ಜಿಲ್ಲೆದ ಜನತೆಗೆ, ನಮ್ಮ ಉತ್ತರ ಕರ್ನಾಟಕದ ಜನತೆಗೆ, ಇಡೀ ಆಲ್ ಕರ್ನಾಟಕ ನಮ್ಮ ಅಖಂಡ ಕರ್ನಾಟಕಕ್ಕೆ, ಮತ್ತೆ ಇಡೀ ನಮ್ಮ ಇಂಡಿಯಾದಾಗ ಯಾರೋ ಕನ್ನಡ ಬಲ್ಲವ್ರು ಬೇರೆ ಸ್ಟೇಟ್ದಾಗ ಹೋಗಿ ನಿಂತವ್ರು ಅವ್ರಿಗೆ ಆದ್ರೂ ನಾವು ಹೇಳೋದು ಏನಪ್ಪಾ ಅಂತಂದ್ರೆ, ನಿಮಗೆ ಕೈ ಮುಗಿದು ಕೇಳ್ಕೊಳಕದೇವು. ಇವ್ರು ನಮ್ಮ ಸೋಷಿಯಲ್ ಮೀಡಿಯಾದವ್ರು, ನಮ್ಮ ಪ್ರೈವೇಟ್ ಸೋಷಿಯಲ್ ಮೀಡಿಯಾದವರು, ಅಕ್ಕ ತಂಗಿಯರು, ನಮ್ಮ ಅಂತಮ್ಮರು, ಇವ್ರು ಬಂದು ನಮ್ಮ ಬೆನ್ನಿಗೆ ನಿಂತಾರು, ಇವ್ರು ನಮ್ಗೆ ಹೆಲ್ಪ್ ಮಾಡಕದಾರು. ಇವ್ರು ರೈತರ ಕಷ್ಟ ಮತ್ತು ನಷ್ಟ ಆಗು ಹೋಗೋಣ ಅರ್ಥ ಮಾಡ್ಕೊಂಡ್ ಕಿಶಿಂದ ನಮಗೆ ಹಗಲು ರಾತ್ರಿ ಇರು ಇರುಳಿ ಅನ್ನೋದ ನಮ್ಮ ಬೆನ್ನಿಗೆ ನಿಂತಾರು. ಇವ್ರಿಗೆ ನಾವು ಕೋಟಿ ಕೋಟಿ ಶತಕೋಟಿ ಪ್ರಣಾಮಗಳನ್ನು ಬೀರ್ತೇವ್ರಿ ಮೇಡಮ್ ನಿಮಗೆ. ಇದರಂತೆ ಇದ್ರ ಜೊತೆ ಜೊತೆಗಿನ ಇನ್ನು ಇನ್ನು ಮುಂದಾದ್ರೂ ನೀವು ಗೋಧಿ ಮೀಡಿಯಾದವ್ರು ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ತೇವ, ನೀವು ನಾಚಿಕೆ ಬೆಟ್ಟು ಕಿಶಿಂದ ನಾಚಿಕೆಟ್ಟವ್ರು ಆಗಬೇಡ್ರಿ.
ದೊಡ್ಡ ದೊಡ್ಡ ಮೀಡಿಯಾಗಳು ಬಿ ಬರ್ಬೇಕು.
ಮತ್ತು ಮತ್ತೇನು ಅಂತಾರಲ್ಲ, ತಾಯಿಗಂಡ ಮಕ್ಳು ಆಗಬೇಡ್ರಿ. ಬಿಡ್ರಿ ಗುಲಾಮಗಿರಿ ಬಿಡ್ರಿ, ಒಬ್ರು ಗುಲಾಮಗಿರಿ ಬಿಡ್ರಿ, ಒಬ್ರು ಬೂಟ್ ಹಾಕೋದು ಬಿಡ್ರಿ, ಒಬ್ರು ಚಪ್ಪಲ್ ಹಾಕೋದು ಬಿಡ್ರಿ, ಒಬ್ಬ ಜಿ ಹಜೂರಿ ಮಾಡೋದು ಬಿಡ್ರಿ ಮಕ್ಕಳ್ರ. ಬಂದು ರೈತರಿಗೆ, ಬಡವರಿಗೆ, ಕೂಲಿ ಮಾಡೋರಿಗೆ, ಕಾರ್ಮಿಕರಿಗೆ, ಕಷ್ಟದಾಗಿದ್ದವ್ರಿಗೆ, ಮತ್ತು ಹೊಲ ಮನೆ ಭೂಮಿ ಸೀಮಂತ ನ್ಯಾಯ ಅನ್ಯಾಯ ದೊಡ್ಡವ ಸಣ್ಣವನು ಮುರಿಯಾಕದಾನು, ಅವನು ಯಾವ ದೊಡ್ಡವ ಮುರಿಯಾಕದಲ್ಲ ಅವನ ವಿರುದ್ಧವಾಗಿ, ಯಾವ ಸಣ್ಣ ಮುರಿ ಮುರಿದು ಹೊಂಟಿದಲ್ಲ ಅವನ ಪರವಾಗಿ ನಿಂತು ಕಿಶಿಂದ ನೀವು ನ್ಯಾಯ ಕೊಡುವ ವ್ಯವಸ್ಥೆ ಅದನ್ನ ನೀವು ನಿಂತು ಹಾಯ್ಕೊಂಡ್ರೆ ಮಕ್ಕಳ ಎಲ್ಲರಿಗೂ ಪರಿ ಸರಿಯಾಗಿ ಸಮಾನವಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಾಗ ಸಮ ಸಮಾಜ ಸಮಾನಕ್ಕಾಗಿ ಸಂವಿಧಾನ ಅಂತ ಬರೆದಿಟ್ಟಂತ ಗ್ರಂಥ ಐತ್ಲ, ಅದು ಇವತ್ತು ಇವತ್ತಿನಲ್ಲಿ ಜಾರಿ ಆದ್ರೆ ನಮ್ಮ ದೇಶದಾಗ ಯಾವ ಪೊಲೀಸ್ ವ್ಯವಸ್ಥೆನೂ ಬೇಕಾಗಿಲ್ಲ, ಯಾವ ಜೈಲು ಬೇಕಾಗಿಲ್ಲ, ಮತ್ತು ಯಾವ ಮಗನ ಹಾಗ ಏ ಗುಲಾಮಗಿರಿನೂ ಬೇಕಾಗಿಲ್ಲ. ಎಲ್ಲರಿಗೂ ಸಮಾನವಾದಂಥ ನ್ಯಾಯ ಸಿಗತೈತಿ. ದಯವಿಟ್ಟು ನೀವು ತಿಳ್ಕೋರಿ, ಅರ್ಥ ಮಾಡ್ಕೋರಿ, ರೈತರ ಪರವಾಗಿ ಬಡವರ ಪರವಾಗಿ ನಿಂತ್ಕೋರಿ. ಮತ್ತೊಮ್ಮೆ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದವ್ರು ನಿಮ್ಗೆ ನಾವು ಕೈ ಮುಗಿದು thanks ಹೇಳ್ತೇವ್ರಿ. ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಟನೆಗೆ, ಕರ್ನಾಟಕದ ರೈತ ಸಂಘ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್. Thanks ಎಲ್ಲ.
ಧನ್ಯವಾದ ಎಲ್ಲರಿಗೂ, ಧನ್ಯವಾದ.